ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, 10ನೇ ತರಗತಿಯ ಅಧ್ಯಾಯ 12 ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತ ಒಂದು ಚಟುವಟಿಕೆ 12.4, ನೇರವಾಹಕದ ಸುತ್ತಲೂ ಉಂಟಾಗುವ ಕಾಂತಕ್ಷೇತ್ರ, ಅಂದ್ರೆ ವಿದ್ಯುತ್ ಪ್ರವಾಹವಿರುವ ನೇರವಾಹಕದ ಸುತ್ತಲೂ ಉಂಟಾಗುವ ಕಾಂತಕ್ಷೇತ್ರದ ಒಂದು ಚಟುವಟಿಕೆಯನ್ನ ಮಾಡೋಣ. ಈ ಚಟುವಟಿಕೆ ಮಾಡೋದಕ್ಕೆ ನಮಗೆ ಬೇಕಾದಂತ ವಸ್ತುಗಳೇನಪ್ಪ ಅಂದ್ರೆ, ಅತ್ಯಂತ ಪ್ರಮುಖವಾಗಿ ಒಂದು ಬ್ಯಾಟರಿ ಬೇಕು, 9 ವೋಲ್ಟ್ಸ್ ಬ್ಯಾಟರಿ ಬೇಕು. ನಂತರ ಒಂದು ದಿಕ್ಸೂಚಿ ಬೇಕಾಗುತ್ತೆ, ಒಂದು ಸ್ಕೇಲ್ ಬೇಕಾಗುತ್ತೆ ಮತ್ತು ನಿರ್ದಿಷ್ಟ ಪ್ರಮಾಣದ ಅಳತೆ ಇರ್ತಕ್ಕಂಥ ಒಂದು ವಾಹಕ ತಂತಿ ಬೇಕಾಗುತ್ತೆ. ಆನಂತರ ಒಂದು ದಂಡಕಾಂತ ಬೇಕಾಗುತ್ತೆ ಮತ್ತು ಇಲ್ಲಿ ವಿದ್ಯುತ್ ಪ್ರವಾಹ ಹರಿತಿದೆಯಾ ಇಲ್ವಾ ಅನ್ನೋ ತಿಳ್ಕೊಳ್ಳೋಕೆ ನಾವು ಒಂದು ಬಲ್ಬನ್ನ ತಗೊಂಡು ಇಟ್ಟಿದ್ದೀವಿ ಇಲ್ಲಿ. ಹಾಗೆ ಇಲ್ಲಿ ಆಫ್ ಅಂಡ್ ಆನ್ ಮಾಡೋದಕ್ಕೆ ಒಂದು ಸ್ವಿಚ್ ಅನ್ನು ಕೂಡ ಜೋಡಿಸಿದ್ದೀವಿ. ಆದ್ರೆ ಈಗ ನಾವು ಒಂದು ನಿರ್ದಿಷ್ಟವಾದ ಅಳತೆಯ ಒಂದು ವಾಹಕವನ್ನು ತೆಗೆದುಕೊಂಡಿದ್ದೀನಿ, ಉದ್ದನೆಯ ಒಂದು ವಾಹಕವನ್ನು ಇಲ್ಲಿ ತಗೊಂಡಿದ್ದೀನಿ, ನಿರ್ದಿಷ್ಟವಾದ ಅಳತೆಯ ಒಂದು ವಾಹಕವನ್ನು ತೆಗೆದುಕೊಂಡಿದ್ದೀನಿ. ಇಷ್ಟು ಅಳತೆಯ ಉದ್ದನೆಯ ಒಂದು ವಾಹಕ ತಂತಿ ಇದೆ, ಇಲ್ಲಿ ಕಾಣ್ತಾ ಇದೆ. ಈಗ ನಾನು ಈ ಒಂದು ವಾಹಕ ತಂತಿಯಲ್ಲಿ ವಿದ್ಯುತ್ತನ್ನು ಹರಿಸಿದಾಗ ಏನಾಗುತ್ತೆ? ಅಲ್ಲಿ ಕಾಂತಕ್ಷೇತ್ರ ಏರ್ಪಡುತ್ತೆ ಅಂತ ತಿಳ್ಕೊಂಡಿದ್ದೀವಿ. ಹಾಗಾದ್ರೆ ನಾವಿಲ್ಲಿ ಒಂದು ದಿಕ್ಸೂಚಿ ಕೂಡ ತಗೊಂಡಿದ್ದೀವಿ. ಈ ದಿಕ್ಸೂಚಿಯು ಯಾವಾಗಲೂ ಕೂಡ ಉತ್ತರ ದಕ್ಷಿಣಾಭಿಮುಖವಾಗಿ ನಿಲ್ಲುತ್ತದೆ. ಇಲ್ಲಿ ಕಾಣ್ತಾ ಇದೆ ಈಗ ಉತ್ತರ ದಕ್ಷಿಣಾಭಿಮುಖವಾಗಿ ನಿಂತಿದೆ. ಹಾಗಾದ್ರೆ ಈ ಒಂದು ದಿಕ್ಸೂಚಿಯು ಪಲ್ಲಟಗೊಳ್ಬೇಕಂದ್ರೆ, ದಿಕ್ಕು ಬದಲಾವಣೆ ಆಗ್ಬೇಕಂದ್ರೆ ಅದ್ರ ಹತ್ತಿರ ಏನಿರ್ಬೇಕು, ಬರ್ಬೇಕು, ಕಾಂತಕ್ಷೇತ್ರ ಬರ್ಬೇಕು. ನಾನು ಒಂದು ದಂಡಕ ಅಂತ ತಗೊಂಡಿದ್ದೀನಿ, ದಂಡಕ ಹತ್ತಿರ ತಂದಾಗ ಏನಾಗ್ತಾ ಇದೆ? ಅದು ದಿಕ್ ಪಲ್ಲಟಗೊಳ್ತಾ ಇದೆ. ಸೊ ದಿಕ್ ಪಲ್ಲಟ ಆಗ್ತಾ ಇದೆ. ಸೊ ದಿಕ್ಕನ್ನು ಬದಲಾವಣೆ ಮಾಡ್ತಾ ಇದೆ. ಆದ್ರೆ ಆ ಕಾಂತ ಸೂಜಿಯು ದಿಕ್ ಪಲ್ಲಟ ಆಗ್ಬೇಕು ಅಂದ್ರೆ, ದಿಕ್ಕನ್ನು ಬದಲಾವಣೆ ಮಾಡ್ಬೇಕಂದ್ರೆ ಏನು ಕಾಂತಕ್ಷೇತ್ರ ಬೇಕು. ಹಾಗಾದ್ರೆ ಈ ಕಾಂತಕ್ಷೇತ್ರ ಅದು ದಿಕ್ ಪಲ್ಲಟ ಆಗ್ತಿದೆ. ಈಗ ನಾನು ಅಯಸ್ಕಾಂತ ದೂರ ಇಡ್ತಾ ಇದ್ದೇನೆ. ಈಗ ನಾನು ಈ ಒಂದು ನೇರ ವಾಹಕದಲ್ಲಿ ವಿದ್ಯುತ್ತನ್ನು ಹರಿಸ್ತೀನಿ. ವಿದ್ಯುತ್ತನ್ನು ಹರಿಸಿದಾಗ ಈ ಒಂದು ಕಾಂತ ಸೂಜಿ ಏನಾಗುತ್ತೆ ಅಂತ ಸೂಕ್ಷ್ಮ ಗಮನಿಸ್ಬೇಕು ನೀವು. ಈಗ ನಾನೀಗ ಸ್ವಿಚ್ ಆನ್ ಮಾಡ್ತೀನಿ. ಸ್ವಿಚ್ ಆನ್ ಮಾಡಿದ ತಕ್ಷಣ ಗಮನಿಸ್ತಾ ಹೋಗಿ, ಇಲ್ಲಿ ಏನಾಗುತ್ತೆ ಅಂದ್ರೆ ಆನ್ ಉತ್ತರ ಮತ್ತು ದಕ್ಷಿಣ ಇರ್ತಕ್ಕಂಥ ಈ ಒಂದು ಕಾಂತ ಸೂಜಿಯು ದಿಕ್ಕು ಪಲ್ಲಟಗೊಳ್ಳುತ್ತೆ. ಸರಿ ಗಮನಿಸಿ, ಸರಿ ಗಮನಿಸ್ತಾ ಹೋಗಿ. ಇಲ್ಲ ನಾನೀಗ ಸ್ವಿಚ್ ಆನ್ ಮಾಡ್ತೀನಿ ನೋಡಿ. ಸ್ವಿಚ್ ಆನ್ ಮಾಡಿದ ತಕ್ಷಣ ಏನಾಗ್ತಾ ಇದೆ? ಅಲ್ಲಿ ಬಲ್ಬ್ ಬೆಳಗ್ತಾ ಇದೆ. ಬಲ್ಬ್ ಬೆಳಗ್ತಾ ಅಂದ್ರೆ ಈ ಒಂದು ವಾಹಕ ತಂತಿಯಲ್ಲಿ ವಿದ್ಯುತ್ ಪ್ರವಹಿಸುತ್ತಾ ಇದೆ, ವಿದ್ಯುತ್ ಪ್ರವಹಿಸ್ತಾ ಇದೆ. ಹಾಗೆ ವಿದ್ಯುತ್ ಪ್ರವಹಿಸಿದ ತಕ್ಷಣ ಅದೇನಾಗುತ್ತೆ? ಸ್ವಲ್ಪ ವಿಚಲನೆಗೊಳ್ಳುತ್ತೆ. ಕಾಣ್ತಾ ಇದೆ, ಕಾಣ್ತಾ ಇದೆ ನೋಡಿ, ಸ್ವಲ್ಪ ಪಲ್ಲಟಗೊಂಡಿದೆ. ಈಗ ಆಫ್ ಮಾಡ್ತೀನಿ ನೋಡಿ. ಆಫ್ ಮಾಡಿದ ತಕ್ಷಣ ಮತ್ತೆ ಯಥಾ ಪ್ರಕಾರ ಬಂತು, ಅಲ್ಲಿ ಬಂತು. ಮತ್ತೆ ಆನ್ ಮಾಡ್ತೀನಿ. ಮತ್ತೆ ಆನ್ ಮಾಡಿದಾಗ ಮತ್ತೆ ಏನಾಗ್ತದೆ ನೋಡಿ, ಅದು ದಿಕ್ಪಲ್ಲಟಗೊಳ್ತಾ ಇದೆ, ದಿಕ್ಪಲ್ಲಟಗೊಳ್ತಾ ಇದೆ. ಓಕೆ, ಹಾಗಾದ್ರೆ ಇಲ್ಲಿ ನಾವು ವಿದ್ಯುತ್ ಪ್ರವಾಹನ ಹರಿಸಿದಾಗ, ಈ ವಾಹಕ ತಂತಿಯಲ್ಲಿ ವಿದ್ಯುತ್ತನ್ನು ಹರಿಸಿದಾಗ ಏನಾಗ್ತಿದೆ? ಅದು ದಿಕ್ಪಲ್ಲಟಗೊಳ್ತಾ ಇದೆ. ಅಂದ್ರೆ ಅರ್ಥ ಏನು? ಆ ಒಂದು ವಾಹಕ ತಂತಿಯ ಸುತ್ತಲೂ ಏನು ಉಂಟಾಗ್ತಾ ಇದೆ? ಕಾಂತಕ್ಷೇತ್ರ ಉಂಟಾಗ್ತಿದೆ. ಆ ಕಾಂತಕ್ಷೇತ್ರ ಉಂಟಾಗ್ತಿರೋದ್ರಿಂದಲೇ ಅಲ್ಲೇನಾಗ್ತಿದೆ? ಅದು ದಿಕ್ಪಲ್ಲಟ ಹೊಂದ್ತಾ ಇದೆ ಅನ್ನೋದು ನಮಗೆ ಇದರಿಂದ ಗೊತ್ತಾಗುತ್ತೆ. ಹಾಗಾದ್ರೆ ಆ ಒಂದು ದಿಕ್ಪಲ್ಲಟ ಆಗಿರೋದು ನಮ್ಗೆ ಏನ್ ತೋರಿಸುತ್ತೆ? ಅಲ್ಲಿ ಕಾಂತಕ್ಷೇತ್ರ ಏರ್ಪಟ್ಟಿದೆ. ಆ ಕಾಂತಕ್ಷೇತ್ರ ಏರ್ಪಟ್ಟಿದ್ರಿಂದಲೇ ಅದು ವಾಹಕ, ಅದು ಯಾವುದು ದಿಕ್ಸೂಚಿ ತನ್ನ ದಿಕ್ಕನ್ನು ಬದಲಾವಣೆ ಮಾಡುತ್ತೆ ಅಂತ ಗೊತ್ತಾಗುತ್ತೆ. ಹಾಗಾದ್ರೆ ನೇರ ವಾಹಕದಲ್ಲಿ, ಅಂದ್ರೆ ವಿದ್ಯುತ್ ಪ್ರವಾಹವಿರುವ ನೇರ ವಾಹಕದಲ್ಲಿ ವಿದ್ಯುತ್ತನ್ನು ಹರಿಸಿದಾಗ ಅದರ ಸುತ್ತಲೂ ಕಾಂತಕ್ಷೇತ್ರ ಏರ್ಪಡುತ್ತದೆ ಅನ್ನೋದನ್ನ ನಾವು ಈ ಒಂದು ಚಟುವಟಿಕೆಯಿಂದ ತಿಳ್ಕೊಳ್ಬಹುದಾಗಿದೆ. ಸೊ ಮತ್ತೊಂದು ಸಲ ಕಾಂತಕ್ಷೇತ್ರವು ಬದಲಾವಣೆ ಮಾಡ್ಬೋದಾ? ಹೌದು, ಬದಲಾವಣೆ ಮಾಡ್ಬೋದು. ನಾವು ಈ ಒಂದು ವಿದ್ಯುತ್ ಪ್ರವಾಹ ಹರಿತಕ್ಕಂಥ ದಿಕ್ಕನ್ನು ಬದಲಾವಣೆ ಮಾಡಿದ್ರೆ, ಈ ದಿಕ್ಕನ್ನು ಬದಲಾವಣೆ ಮಾಡಿದ್ರೆ ಆ ದಿಕ್ಕು ಕೂಡ ಅಲ್ಲಿ ಈಗ ನಾವು ಆನ್ ಮಾಡಿದ್ರೆ ಏನಾಯಿತು? ನಾರ್ತ್ ಸೌತ್ ಅಂದ್ರೆ ಉತ್ತರ ದಕ್ಷಿಣ ಈ ಕಡೆ ಪಲ್ಲಟಗೊಂಡಿತ್ತು. ಒಂದ್ ವೇಳೆ ಇದನ್ನು ಬದಲಾವಣೆ ಮಾಡಿದ್ರೆ ಈ ಕಡೆ ಬದಲಾವಣೆ ಆಗುತ್ತಾ? ಹೌದು, ಬದಲಾವಣೆ ಕೂಡ ಆಗುತ್ತೆ. ಅಂದ್ರೆ ಇಲ್ಲಿ ದಿಕ್ಸೂಚಿಯ ದಿಕ್ಕನ್ನ ಬದಲಾವಣೆ ಮಾಡ್ಬೇಕಂದ್ರೆ ನಾವು ವಿದ್ಯುತ್ ಪ್ರವಾಹ ದಿಕ್ಕನ್ನ ಬದಲಾಯಿಸೋದ್ರಿಂದ ಇದನ್ನು ಕೂಡ ನಾವು ಮಾಡಬಹುದಾಗಿದೆ. ಧನ್ಯವಾದಗಳು.